ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ಏಳನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದಲ್ಲಿನ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಪುನರ್ಮನನ ಹಾಳೆ ಒಂಬತ್ತು, ರೇಖೆಗಳು ಮತ್ತು ಕೋನಗಳು ಒಂದು, ಕಲಿಕಾ ಫಲ. ತಮ್ಮ ಸುತ್ತಲಿನ ಪರಿಸರದಲ್ಲಿ ಕೋನಗಳು ಉಂಟಾಗಿರುವ ಸಂದರ್ಭಗಳನ್ನು ಗುರುತಿಸುವರು. ಕೋನಗಳನ್ನು ಲಘುಕೋನ, ಲಂಬಕೋನ ಮತ್ತು ವಿಶಾಲ ಕೋನಗಳಾಗಿ ವರ್ಗೀಕರಿಸುವರು ಮತ್ತು ಅದನ್ನೇ ಅಚ್ಚು ಒತ್ತುವ ಮತ್ತು ಚಿತ್ರರಚನೆಯ ಮೂಲಕ ಪ್ರತಿನಿಧಿಸುವರು. ಮೊದಲ ಪ್ರಶ್ನೆ, ಈ ಕೆಳಗೆ ನೀಡಿರುವ ಚಿತ್ರಗಳನ್ನು ಗಮನಿಸಿ. ಚಿತ್ರದಲ್ಲಿ ಕೆಂಪು ಬಣ್ಣದಲ್ಲಿ ಗುರುತಿಸಿರುವ ಸ್ಥಳದಲ್ಲಿ ಉಂಟಾಗಿರುವ ಕೋನವನ್ನು ಗುರುತಿಸಿಕೊಂಡು ಅದು ಯಾವ ವಿಧದ ಕೋನ ಎಂದು ಮುಂದೆ ನೀಡಿರುವ ಬಾಕ್ಸ್ನಲ್ಲಿ ಬರೆಯಿರಿ. ಚಿತ್ರ, ಕೋನದ ವಿಧ. ಇಲ್ಲಿ ಒಂದು ಗಡಿಯಾರದ ಚಿತ್ರ ಕೊಟ್ಟಾರ. ಸಣ್ಣ ಮುಳ್ಳು ಹನ್ನೆರಡಕ್ಕೈತಿ, ದೊಡ್ಡ ಮುಳ್ಳು ಎರಡಕ್ಕೈತಿ. ಇಲ್ಲಿ ಉಂಟಾದ ಕೋನ ಲಘು ಕೋನ. ನೆಕ್ಸ್ಟ್ ಒಂದು ನಕ್ಷತ್ರದಲ್ಲಿ ಉಂಟಾದ ಕೋನ ವಿಶಾಲ ಕೋನ. ಒಂದು ಕುರ್ಚಿಯಲ್ಲಿ ಉಂಟಾದ ಕೋನ ಲಘು ಕೋನ. ಒಂದು ಫ್ಯಾನ್ನಲ್ಲಿ ಉಂಟಾದ ಕೋನ ವಿಶಾಲ ಕೋನ. ಒಂದು ಕತ್ರಿಯಲ್ಲಿ ಉಂಟಾದ ಕೋನ ಲಂಬ ಕೋನ. ಇಲ್ಲಿ ಒಬ್ಬ ವ್ಯಕ್ತಿಯ ಚಿತ್ರ ಕೊಟ್ಟಾರ. ಇಲ್ಲಿ ಉಂಟಾದ ಕೋನ ಲಘು ಕೋನ. ಎರಡನೇ ಪ್ರಶ್ನೆ, ಈ ಕೆಳಗೆ ನೀಡಿರುವ ಕೋನಗಳನ್ನು ಹೆಸರಿಸಿ ಮುಂದೆ ಸೂಕ್ತವಾದ ಕೋನದ ರೇಖಾಚಿತ್ರವನ್ನು ಬರೆಯಿರಿ. ಕೋನದ ವಿಧ ರೇಖಾಚಿತ್ರ, ಲಘು ಕೋನದ ಚಿತ್ರ, ವಿಶಾಲ ಕೋನದ ಚಿತ್ರ, ಸರಳಾಧಿಕ ಕೋನದ ಚಿತ್ರ, ಲಂಬ ಕೋನದ ಚಿತ್ರ. ಇದು ತೊಂಬತ್ತು ಡಿಗ್ರಿ ಇರುತ್ತಾ. ಸರಳ ಕೋನದ ಚಿತ್ರ ಇದು ನೂರ ಎಂಬತ್ತು ಡಿಗ್ರಿ ಇರುತ್ತಾ. ಪೂರ್ಣ ಕೋನದ ಚಿತ್ರ ಇದು ಮುನ್ನೂರ ಅರವತ್ತು ಡಿಗ್ರಿ ಇರ್ತೈತ್ರಿ. ಮೂರನೇ ಪ್ರಶ್ನೆ, ನಿತ್ಯ ಜೀವನದಲ್ಲಿ ಕೋನಗಳು ಉಂಟಾಗುವ ಅನೇಕ ಸನ್ನಿವೇಶಗಳನ್ನು ನಾವು ನೋಡಿರುತ್ತೇವೆ. ಅಂತಹ ಸನ್ನಿವೇಶಗಳನ್ನು ನೆನಪಿಸಿಕೊಂಡು ಈ ಕೆಳಗೆ ಪಟ್ಟಿ ಮಾಡಲು ಪ್ರಯತ್ನಿಸಿರಿ. ಉದಾಹರಣೆ, ಗಡಿಯಾರದ ಮುಳ್ಳುಗಳ ನಡುವೆ ಕೋನ ಉಂಟಾಗುವಿಕೆ, ರಂಗೋಲಿಯಲ್ಲಿ ಉಂಟಾಗುವ ಕೋನಗಳು, ಗೋಡೆ ಮತ್ತು ನೆಲದ ನಡುವೆ ಉಂಟಾಗುವ ಕೋನ, ಮನೆಯ ಫ್ಯಾನ್ ನಡುವೆ ಉಂಟಾಗುವ ಕೋನ, ಬರೆಯುವಾಗ ಪೆನ್ನು ಮತ್ತು ಹಾಳೆಯ ನಡುವೆ ಉಂಟಾಗುವ ಕೋನ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ರೇಖಾಚಿತ್ರಗಳಲ್ಲಿ ಉಂಟಾಗಿರುವ ಕೋನಗಳನ್ನು ಕೋನಮಾಪಕದ ಸಹಾಯದಿಂದ ಅಳೆದು ಕೊಟ್ಟಿರುವ ಬಾಕ್ಸ್ನಲ್ಲಿ ಬರೆಯಿರಿ. ಚಿತ್ರದಲ್ಲಿ ಉಂಟಾಗಿರುವ ಕೋನಗಳ ಹೆಸರುಗಳನ್ನು ಬರೆಯಿರಿ. ಇಲ್ಲಿ ವಿಶಾಲ ಕೋನ ಉಂಟಾಗೈತಿ, ಇಲ್ಲಿ ಲಘು ಕೋನ ಉಂಟಾಗೈತಿ, ಇಲ್ಲಿ ಸರಳಾಧಿಕ ಕೋನ ಉಂಟಾಗೈತಿ. ಇದು ಸರಳ ಕೋನ ನೂರ ಎಂಬತ್ತು ಡಿಗ್ರಿ ಇರುತ್ತ, ಇದು ಪೂರ್ಣ ಕೋನ ಮುನ್ನೂರ ಅರವತ್ತು ಡಿಗ್ರಿ ಇರುತ್ತ, ಇದು ಲಂಬ ಕೋನ ತೊಂಬತ್ತು ಡಿಗ್ರಿ ಇರುತ್ತೆ. ಪುನರ್ಮನನ ಹಾಳೆ ಹತ್ತು, ರೇಖೆಗಳು ಮತ್ತು ಕೋನಗಳು ಎರಡು, ಕಲಿಕಾ ಫಲ. ರೇಖೆ, ರೇಖಾಖಂಡ, ಮುಚ್ಚಿದ ಮತ್ತು ತೆರೆದ ಆಕೃತಿಗಳು, ಕೋನಗಳು, ತ್ರಿಭುಜ, ಚತುರ್ಭುಜ, ವೃತ್ತ ಮುಂತಾದ ರೇಖಾಗಣಿತೀಯ ಪರಿಕಲ್ಪನೆಗಳನ್ನು ನಿತ್ಯ ಜೀವನದ ಉದಾಹರಣೆಗಳೊಂದಿಗೆ ವಿವರಿಸುವರು. ಮೊದಲ ಪ್ರಶ್ನೆ, ಈ ಕೆಳಗಿನ ಕೋಷ್ಟಕದಲ್ಲಿ ಕೆಲವು ರೇಖಾಚಿತ್ರಗಳನ್ನು ನೀಡಲಾಗಿದೆ. ಅವುಗಳ ಹೆಸರುಗಳನ್ನು ಬರೆಯಿರಿ. ಕ್ರಮ ಸಂಖ್ಯೆ, ರೇಖಾಚಿತ್ರ ಹೆಸರು. ಇದು ಒಂದು ಬಿಂದು, ಇದು ಒಂದು ರೇಖೆ, ನೆಕ್ಸ್ಟ್ ಇದು ಒಂದು ಕಿರಣ, ಇದು ರೇಖಾಖಂಡ, ಇದು ವಕ್ರರೇಖೆ, ಇದು ಕೋನ.
ಎರಡನೇ ಪ್ರಶ್ನೆ, ಈ ಕೆಳಗಿನ ಕೋಷ್ಟಕ ತುಂಬಿರಿ. ಚಿತ್ರ, ಬಿಂದುಗಳು, ರೇಖಾಖಂಡಗಳು, ರೇಖೆಗಳು, ಕಿರಣಗಳನ್ನು ಬರಿಬೇಕಂತ್ರಿ. ಇಲ್ಲಿ ನೋಡ್ರಿ, ಈ ಚಿತ್ರ ನೋಡ್ರಿ. ಈ ಚಿತ್ರದಲ್ಲಿ ಬಿಂದುಗಳೆಲ್ಲೆಲ್ಲದವ್ರಿ? ಪಿ ಒಂದು ಬಿಂದು, ಕ್ಯೂ ಬಿಂದು, ಎಸ್ ಬಿಂದು, ಆರ್ ಬಿಂದು, ಓ ಬಿಂದು. ಒಟ್ಟಾರೆಗೆ ಐದು ಬಿಂದುಗಳದಾವ ಇಲ್ಲಿ. ರೇಖಾಖಂಡಗಳು ಎಷ್ಟು ಅದಾವ್ರಿ? ಓ ಪಿ ಒಂದು ರೇಖಾಖಂಡ, ಓ ಕ್ಯೂ ಒಂದು ರೇಖಾಖಂಡ, ಓ ಎಸ್ ಒಂದು ರೇಖಾಖಂಡ, ಓ ಆರ್ ಒಂದು ರೇಖಾಖಂಡ, ನಾಲ್ಕು ರೇಖಾಖಂಡಗಳದಾವು. ರೇಖೆಗಳಿಲ್ಲ ಇಲ್ಲಿ, ಕಿರಣಗಳದಾವು. ಓ ಪಿ ಕಿರಣ, ಓ ಕ್ಯೂ ಕಿರಣ, ಓ ಆರ್ ಕಿರಣ, ಓ ಎಸ್ ಕಿರಣಗಳದಾವು. ನೆಕ್ಸ್ಟ್ ಎರಡನೇ ಚಿತ್ರ. ಇಲ್ಲಿ ಬಿಂದುಗಳು ಎ ಬಿಂದು, ಬಿ ಬಿಂದು, ಸಿ ಬಿಂದು, ಎಕ್ಸ್ ಬಿಂದು, ವಾಯ್ ಬಿಂದು ಅದಾವು. ನೆಕ್ಸ್ಟ್ ರೇಖಾಖಂಡಗಳೆಲ್ಲದವು ಎ ಎಕ್ಸ್ ಒಂದು ರೇಖಾಖಂಡ, ಎ ಸಿ ಒಂದು ರೇಖಾಖಂಡ, ಬಿ ವೈ ಒಂದು ರೇಖಾಖಂಡ, ಸಿ ಬಿ ಒಂದು ರೇಖಾಖಂಡ. ರೇಖೆಗಳು ಎಲ್ ಮತ್ತು ಎಂ ಇವೆರಡು ರೇಖೆಗಳ್ರಿ. ನೆಕ್ಸ್ಟ್ ಕಿರಣಗಳಿಲ್ಲ ಇಲ್ಲಿ. ಮೂರನೇ ಚಿತ್ರ ನೋಡ್ರಿ. ಮೂರನೇ ಚಿತ್ರದೊಳಗೆ ಬಿಂದುಗಳು P Q T O R S ಬಿಂದುಗಳದಾವ್ರಿ. ರೇಖಾಖಂಡಗಳು O P, O R, O S, O T, O Q. ರೇಖೆ ಎಲ್ ಐತಲ್ರಿ, ಇದು ಒಂದ ರೇಖೆ. ನೆಕ್ಸ್ಟ್ ಕಿರಣಗಳು O P, O R, O S, O T, O Q ಇವಿಷ್ಟು ಕಿರಣಗಳು ರೀ. ನಾಲ್ಕನೇ ಚಿತ್ರ. ಈ ಚಿತ್ರದೊಳಗೆ ಬಿಂದುಗಳು C H L G J M N ಇಲ್ಲದ ನೋಡ್ರಿ, C H M J N G ಇವೆಲ್ಲವೂ ಏನು ಬಿಂದುಗಳು. ನೆಕ್ಸ್ಟ್ ರೇಖಾಖಂಡಗಳು ಸಿ ಜಿ ಮತ್ತು ಹೆಚ್ ಎನ್ ರೇಖಾಖಂಡ, ಸಿ ಜಿ ಹೆಚ್ ಎನ್. ಆಮೇಲೆ ರೇಖೆ ಕೆ ಐತಲ್ಲ, ಇದು ಒಂದು ರೇಖೆ. ಕಿರಣಗಳು F M A L B L ಕಿರಣಗಳು. ಮೂರನೇ ಪ್ರಶ್ನೆ, ಈ ಕೆಳಗಿನ ಆಕೃತಿಗಳನ್ನು ತೆರೆದ ಹಾಗೂ ಆವೃತ ಆಕೃತಿಗಳಾಗಿ ವಿಂಗಡಿಸಿರಿ ಮತ್ತು ಕೋಷ್ಟಕದಲ್ಲಿ ಚಿತ್ರಿಸಿರಿ. ಇದು ಆವೃತ ಆಕೃತಿ, ಇವೆರಡು ತೆರೆದ ಆಕೃತಿಗಳು, ಇವೆರಡು ಆವೃತ ಆಕೃತಿಗಳು, ಇವೆರಡು ತೆರೆದ ಆಕೃತಿಗಳು. ಇದು ಆವೃತ ಆಕೃತಿ, ಇದು ತೆರೆದ ಆಕೃತಿ, ಇದು ಆವೃತ ಆಕೃತಿ. ಇವು ನಾಲ್ಕು ಆವೃತ ಆಕೃತಿಗಳು, ಇದು ತೆರೆದ ಆಕೃತಿ, ಇದು ಕೂಡ ತೆರೆದ ಆಕೃತಿ, ಇವೆರಡು ಆವೃತ ಆಕೃತಿಗಳು, ಇವೆರಡು ತೆರೆದ ಆಕೃತಿಗಳು. ಇಲ್ಲೇ ಚಿತ್ರವನ್ನು ಬರೀಬೇಕ್ರಿ. ಆವೃತ ಆಕೃತಿಗಳು ಇನ್ನೇ ಹೇಳಿದ್ನಲ್ಲ, ಅವೆಲ್ಲವೂ ಕೂಡ ಆವೃತ ಆಕೃತಿಗಳನ್ನು ಇಲ್ಲಿ ಇಳಿಸ್ಬೇಕು. ತೆರೆದ ಆಕೃತಿಗಳ ಚಿತ್ರವನ್ನು ಈ ಬಾಕ್ಸ್ ಒಳಗೆ ಇಳಿಸ್ಬೇಕು. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿ ಇರುವ ವಿವಿಧ ಆಕೃತಿಗಳನ್ನು ಎಣಿಸಿ ಬಿಟ್ಟಿರುವ ಸ್ಥಳಗಳಲ್ಲಿ ಬರೆಯಿರಿ ಅಂತ ಹೇಳ್ಯಾರ. ಮೊದಲು ಆಯತದ ಚಿತ್ರ ಕೊಟ್ಟಾರ. ಆಯತ ಎಲ್ಲೆಲ್ಲದವ್ರಿ? ಇದು ಒಂದು ಆಯತ, ಇಲ್ಲೊಂದು ಆಯತ ಚಿತ್ರ ಐತಿ, ಇದು ಒಂದು ಆಯತ, ನೆಕ್ಸ್ಟ್ ಇದು ಒಂದು ಆಯತ, ನಾಲ್ಕು ಆಯತ ಅದಾವು. ತ್ರಿಭುಜನು ನಾಲ್ಕು ಅದಾವ್ರಿ, ಒಂದು ಎರಡು ಮೂರು ನಾಲ್ಕು ತ್ರಿಭುಜ ಅದಾವು. ವೃತ್ತ ಇಲ್ಲಿ ಮೂರು ಅದಾವು, ಮೂರು ಮೂರು ಆರು ಮೂರು ಒಂಬತ್ತು ವೃತ್ತಗಳದಾವು. ನೆಕ್ಸ್ಟ್ ಚೌಕ, ಎಂಟು ಚೌಕಗಳು ಬರ್ತಾವ್ರಿ. ಇವು ಮೂರು ಮೂರು ಎರಡು ಐದು ಆರು ಏಳು, ಇದು ಒಂದು ಎಂಟು, ಎಂಟು ಚೌಕಗಳು ಅದಾವ್ರಿ. ಐದನೇ ಪ್ರಶ್ನೆ, ಈ ಕೆಳಗಿನ ತ್ರಿಭುಜಗಳಲ್ಲಿರುವ ಶೃಂಗ, ಬಾಹು ಮತ್ತು ಕೋನಗಳನ್ನು ಹೆಸರಿಸಿರಿ. ಕ್ರಮ ಸಂಖ್ಯೆ ತ್ರಿಭುಜಗಳು, ಶೃಂಗಗಳು, ಕೋನಗಳು, ಬಾಹುಗಳು. ಈ ತ್ರಿಭುಜದೊಳಗೆ ಶೃಂಗಗಳು ಪಿ ಕ್ಯೂ ಆರ್ ಶೃಂಗಗಳದಾವ್ರಿ. ಕೋನಗಳು ಪಿ ಕ್ಯೂ ಆರ್ ಒಂದು ಕೋನ, ಕ್ಯೂ ಆರ್ ಪಿ ಒಂದು ಕೋನ, ಆರ್ ಪಿ ಕ್ಯೂ ಒಂದು ಕೋನ. ನೆಕ್ಸ್ಟ್ ಬಾಹುಗಳು ಪಿ ಕ್ಯೂ ಒಂದು ಬಾಹು, ಕ್ಯೂ ಆರ್ ಒಂದು ಬಾಹು, ಆರ್ ಪಿ ಒಂದು ಬಾಹು. ಮೂರು ಬಾಹುಗಳು, ಮೂರು ಕೋನಗಳು, ಮೂರು ಶೃಂಗಗಳಿರ್ತಾವೆ ತ್ರಿಭುಜದೊಳಗೆ. ಎರಡನೇ ಚಿತ್ರದೊಳಗೆ ಶೃಂಗಗಳು ಎ ಬಿ ಸಿ ಮೂರು ಶೃಂಗಗಳದಾವು. ಕೋನಗಳು ಎ ಬಿ ಸಿ ಒಂದು ಕೋನ, ಬಿ ಸಿ ಎ ಒಂದು ಕೋನ, ಸಿ ಎ ಬಿ ಒಂದು ಕೋನ, ಮೂರು ಕೋನ ಆತು. ಬಾಹುಗಳು ಎ ಬಿ ಒಂದು ಬಾಹು, ಬಿ ಸಿ ಒಂದು ಬಾಹು, ಸಿ ಎ ಒಂದು ಬಾಹು. ಮೂರನೇ ಚಿತ್ರದಲ್ಲಿ ಶೃಂಗಗಳು ಎಮ್ ಎನ್ ಎಲ್ ಮೂರು ಶೃಂಗಗಳದಾವು. ಮತ್ತು ಕೋನಗಳು M L N, N L M, N L M. Next ಬಾಹುಗಳು M L N L M N ಮೂರು ಬಾಹುಗಳದಾವ್ರಿ. ಆರನೇ ಪ್ರಶ್ನೆ, ಈ ಕೆಳಗಿನ ಚತುರ್ಭುಜಗಳಲ್ಲಿರುವ ಶೃಂಗ, ಬಾಹು ಮತ್ತು ಕೋನಗಳನ್ನು ಹೆಸರಿಸಿರಿ. ಕ್ರಮ ಸಂಖ್ಯೆ ಚತುರ್ಭುಜಗಳು, ಶೃಂಗಗಳು, ಕೋನಗಳು, ಬಾಹುಗಳು, ಕರ್ಣಗಳು. ಇಲ್ಲಿ ನಾಲ್ಕು ಶೃಂಗಗಳಿರ್ತಾವೆ. ಚತುರ್ಭುಜ ಅಂದ್ರೆ ನಾಲ್ಕು ಬಾಹುಗಳಿರ್ತಾವು, ನಾಲ್ಕು ಶೃಂಗಗಳಿರ್ತಾವು, ನಾಲ್ಕು ಕೋನಗಳಿರ್ತಾವು, ನಾಲ್ಕು ಕರ್ಣಗಳಿರ್ತಾವೆ. ಇಲ್ಲಿ ಈಗ ನೋಡ್ರಿ, ಶೃಂಗಗಳು ಎಷ್ಟದವು? ಪಿ ಕ್ಯೂ ಆರ್ ಎಸ್ ನಾಲ್ಕು ಶೃಂಗಗಳದಾವು. ಕೋನಗಳು S P Q, P Q R, Q R P, R S P. ಬಾಹುಗಳು P Q, Q R, R S, S P. ಕರ್ಣಗಳು P R Q S. ಎರಡನೇ ಚಿತ್ರದಲ್ಲಿ ಶೃಂಗಗಳು D C A B, D C A B ಶೃಂಗಗಳದಾವ್ರಿ. ಕೋನಗಳು A D C, D C B, C B A, B A D. ಬಾಹುಗಳು ಡಿ ಸಿ ಒಂದು ಬಾಹು, ಸಿ ಬಿ ಒಂದು ಬಾಹು, ಎ ಬಿ ಒಂದು ಬಾಹು, ಎ ಡಿ ಒಂದು ಬಾಹು. ಕರ್ಣಗಳು ಡಿ ಬಿ ಎ ಸಿ. ಮೂರನೇ ಚಿತ್ರದಲ್ಲಿ ಶೃಂಗಗಳು ಎಲ್ ಎಂ ಒ ಎನ್. ಕೋನಗಳು L M N, M N O, N O L, O L M. ಬಾಹುಗಳು L M N M N O O L. ಕರ್ಣಗಳು L N M O. ಏಳನೇ ಪ್ರಶ್ನೆ, ಚಿತ್ರ ನೋಡಿ ಹೊಂದಿಸಿ ಬರೆಯಿರಿ. ಇಲ್ಲೊಂದು ವೃತ್ತದ ಚಿತ್ರವನ್ನು ಕೊಟ್ಟಾರ, ಕೇಂದ್ರ ಬಿಂದು ಕೊಟ್ಟಾರ, ವ್ಯಾಸ ಕೊಟ್ಟಾರ, ತ್ರಿಜ್ಯ ಕೊಟ್ಟಾರ, ಅದನ್ನು ಹೊಂದಿಸಿ ಬರಿಬೇಕಂತ. ಪಟ್ಟಿ ಅ, ಪಟ್ಟಿ ಬ, ಉತ್ತರ ಬರೀರಿ. ವೃತ್ತ ಕೇಂದ್ರ ಓ, ನೆಕ್ಸ್ಟ್ ತ್ರಿಜ್ಯ ಓ ಕ್ಯೂ, ವ್ಯಾಸ ಪಿ ಕ್ಯೂ, ಕಂಸ ಪಿ ಎನ್, ಜ ಎಲ್ ಎಂ. ಪುನರ್ಮನನ ಹಾಳೆ ಹನ್ನೊಂದು, ತ್ರಿಭುಜ ಮತ್ತು ಅದರ ಗುಣಗಳು ಒಂದು, ಕಲಿಕಾಫಲ. ರೇಖಾಗಣಿತದ ಹಲವು ಆಕೃತಿಗಳಾದ ತ್ರಿಭುಜ, ಚೌಕ, ಆಯತ ಇತ್ಯಾದಿಗಳ ವಿಸ್ತೀರ್ಣ ಕಂಡುಹಿಡಿಯುವರು. ರೇಖಾಗಣಿತದ ಹಲವು ಆಕೃತಿಗಳಾದ ತ್ರಿಭುಜ, ಚೌಕ, ಆಯತ ಇತ್ಯಾದಿಗಳ ಸುತ್ತಳತೆ ಕಂಡುಹಿಡಿಯುವರು. ಮೊದಲ ಪ್ರಶ್ನೆ, ಈ ಕೆಳಗಿನ ಆಕೃತಿಗಳ ಹೆಸರುಗಳನ್ನು ಬರೆಯಿರಿ. ತ್ರಿಭುಜ, ಆಯತ, ಚೌಕ, ಪಂಚಭುಜಾಕೃತಿ. ಎರಡನೇ ಪ್ರಶ್ನೆ, ಚೌಕಳಿ ಹಾಳೆಯಲ್ಲಿರುವ ಆಕೃತಿಗಳ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಕೆಲವು ಆಕೃತಿಗಳನ್ನು ಕೊಟ್ಟಾರ, ಈ ಆಕೃತಿಗಳ ಸುತ್ತಳತೆಯನ್ನು ಕಂಡುಹಿಡಿಬೇಕಂತ. ಸುತ್ತಳತೆ ಅಂದ್ರೆ ಕೂಡಿಸ್ಬೇಕ್ರಿ ಎಲ್ಲ.
ಇಲ್ಲಿ ಒಂದೊಂದು ಚೌಕ ಐತಲ್ಲ, ಒಂದೊಂದು ಸೆಂಟಿಮೀಟ್ರ್ ಇದ್ದಂಗೆ ಇದು. ಇದು ಐದು ಬಾಕ್ಸ್ ಇದ್ರೆ ಐದು ಸೆಂಟಿಮೀಟ್ರ್ ಅಂದಂಗೆ, ಒಂದು ಬಾಕ್ಸ್ ಇದ್ರೆ ಒಂದು ಸೆಂಟಿಮೀಟ್ರ್ ಇದ್ದಂಗೆ. ಈಗ ನೋಡ್ರಿ, ಮೊದಲನೇ ಚಿತ್ರಕ್ಕೆ ಸಂಬಂಧಪಟ್ಟಂಗೆ ಮೊದಲನೇ ಚಿತ್ರದ ಸುತ್ತಳತೆ ಹತ್ತು ಸೆಂಟಿಮೀಟ್ರ್ ಐತಿ. ಹೆಂಗಪ್ಪ? ಮೂರು ಬಾಕ್ಸ್ ಅದಾವ, ಮೂರು ಸೆಂಟಿಮೀಟ್ರ್, ನಾಲ್ಕು ಸೆಂಟಿಮೀಟ್ರ್, ಐದು ಸೆಂಟಿಮೀಟ್ರ್, ಆರು, ಏಳು, ಎಂಟು, ಒಂಬತ್ತು, ಹತ್ತು ಸೆಂಟಿಮೀಟ್ರ್ ಐತಿ. ಹಿಂಗೆ ಸುತ್ತಳತೆ ಕೂಡಿಸ್ಬೇಕ್ರಿ. ಎರಡನೇ ಚಿತ್ರದ ಸುತ್ತಳತೆ ಹದಿನಾಲ್ಕು ಸೆಂಟಿಮೀಟರ್, ಮೂರನೇ ಚಿತ್ರದ ಸುತ್ತಳತೆ ಎಂಟು ಸೆಂಟಿಮೀಟರ್, ನಾಲ್ಕನೇ ಚಿತ್ರದ ಸುತ್ತಳತೆ ಎಂಟು ಸೆಂಟಿಮೀಟರ್, ಐದನೇ ಚಿತ್ರದ ಸುತ್ತಳತೆ ಹನ್ನೆರಡು ಸೆಂಟಿಮೀಟರ್. ಮೂರನೇ ಪ್ರಶ್ನೆ, ಈ ಕೆಳಗಿನ ಆಕೃತಿಗಳ ಸುತ್ತಳತೆ ಕಂಡುಹಿಡಿಯಿರಿ. ಮೊದಲನೇ ಚಿತ್ರ ತ್ರಿಭುಜ, ಸುತ್ತಳತೆ ಕಂಡುಹಿಡಿಬೇಕಂದ್ರೆ ಕೂಡಿಸ್ಬೇಕ್ರಿ. ಆರು ಪ್ಲಸ್ ಆರು ಪ್ಲಸ್ ಆರು ಮಾಡಿದ್ರೆ ಹದಿನೆಂಟು ಸೆಂಟಿಮೀಟ್ರ್. ಎರಡನೇ ಚಿತ್ರ ಆಯತದ ಚಿತ್ರವನ್ನು ಕೊಟ್ಟಾರ, ಆರು ಪ್ಲಸ್ ಆರು ಐದು ಪ್ಲಸ್ ಐದು ಮಾಡಿದ್ರೆ ಇಪ್ಪತ್ತೆರಡು ಸೆಂಟಿಮೀಟ್ರ್ ಬರುತ್ತೆ. ಮೂರನೇ ಚಿತ್ರ ಚೌಕದ ಚಿತ್ರ ಕೊಟ್ಟಾರ, ಮೂರು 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 ಕೂಡಿಸಿದ್ರೆ ಹನ್ನೆರಡು ಸೆಂಟಿಮೀಟ್ರ್ ಬರುತ್ತೆ ರೀ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಚೌಕಳಿ ಹಾಳೆಯಲ್ಲಿ ಕೊಟ್ಟಿರುವ ಆಕೃತಿಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಚೌಕಳಿಗಳನ್ನು ಎಣಿಸುವ ಮೂಲಕ. ಅಂದರೆ ಇಲ್ಲಿ ಚೌಕಗಳನ್ನು ಕೊಟ್ಟರಲ್ಲ, ಈ ಚೌಕಗಳನ್ನು ಎಣಿಸುವುದರ ಮೂಲಕ ನಾವು ಏನು ಮಾಡ್ಬೇಕ್ರಿ, ವಿಸ್ತೀರ್ಣವನ್ನು ಕಂಡುಹಿಡಿಬೇಕಂತ. ಮೊದಲನೇ ಚಿತ್ರದೊಳಗೆ ಒಂದು ಎರಡು ಮೂರು ನಾಲ್ಕು ಚೌಕದವು, ವಿಸ್ತೀರ್ಣ ನಾಲ್ಕು ಚದರ್ ಸೆಂಟಿಮೀಟರ್ ಅಂತ ಅರ್ಥ. ಎರಡನೇ ಚಿತ್ರದ ವಿಸ್ತೀರ್ಣ ನಾಲ್ಕು ಪಾಯಿಂಟ್ ಐದು ಚದರ್ ಸೆಂಟಿಮೀಟರ್. ಮೂರನೇ ಚಿತ್ರದ ವಿಸ್ತೀರ್ಣ ಆರು ಚದರ್ ಸೆಂಟಿಮೀಟರ್. ನಾಲ್ಕನೇ ಚಿತ್ರದ ವಿಸ್ತೀರ್ಣ ಆರು ಚದರ್ ಸೆಂಟಿಮೀಟರ್. ಐದನೇ ಚಿತ್ರದ ವಿಸ್ತೀರ್ಣ ಏಳು ಚದರ್ ಸೆಂಟಿಮೀಟರ್. ಐದನೇ ಪ್ರಶ್ನೆ, ಈ ಕೆಳಗಿನ ಆಕೃತಿಗಳನ್ನು ತೆರೆದ ಹಾಗೂ ಆವೃತ ಆಕೃತಿಗಳಾಗಿ ವಿಂಗಡಿಸಿ ಅವುಗಳ ಕ್ರಮ ಸಂಖ್ಯೆಗಳನ್ನು ಕೋಷ್ಟಕದಲ್ಲಿ ಬರೆಯಿರಿ. ಒಂದು ಮತ್ತು ಐದು ಆವೃತ ಆಕೃತಿ ಇಲ್ಲಿ ಕೆಳಗೆ ಬಾಕ್ಸ್ನಾಗ ಬರಿಬೇಕ್ರಿ. ಒಂದು ಐದು ಆವೃತ ಆಕೃತಿ, ಒಂಬತ್ತು ತೆರೆದ ಆಕೃತಿ, ಹದಿಮೂರು ಆವೃತ ಆಕೃತಿ, ಹದಿನೇಳು ತೆರೆದ ಆಕೃತಿ, ಎರಡು ಆವೃತ ಆಕೃತಿ, ಆರು ಮತ್ತು ಹತ್ತು ತೆರೆದ ಆಕೃತಿಗಳು, ಹದಿನಾಲ್ಕು ಹದಿನೆಂಟು ಆವೃತ ಆಕೃತಿಗಳು. ನೆಕ್ಸ್ಟ್ ಮೂರು ಏಳು ತೆರೆದ ಆಕೃತಿ ಒಳಗೆ ಬರಿಬೇಕು ಹೆಸರು, ಹನ್ನೊಂದು ಆವೃತ ಆಕೃತಿಯಲ್ಲಿ ಬರಿಬೇಕು, ನಂಬರ್ ಅಷ್ಟೇ ಬರಿಬೇಕ್ರಿ. ಐ ಹದಿನೈದು ತೆರೆದ ಆಕೃತಿ, ಹತ್ತೊಂಬತ್ತು ಆವೃತ ಆಕೃತಿ, ನಾಲ್ಕು ತೆರೆದ ಆಕೃತಿ, ಎಂಟು ಮತ್ತು ಹನ್ನೆರಡು ಆವೃತ ಆಕೃತಿಗಳು, ಹದಿನಾರು ಮತ್ತು ಇಪ್ಪತ್ತು ತೆರೆದ ಆಕೃತಿಗಳು. ಈ ನಂಬರ್ಗಳನ್ನು ತೆರೆದ ಆಕೃತಿಯ ನಂಬರ್ಗಳನ್ನು ಇಲ್ಲಿ ಬರ್ರಿ, ಆವೃತ ಆಕೃತಿಗಳ ನಂಬರ್ನ ಇಲ್ಲಿ ಬರೀರಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.